ಹೇಳ್ಕೊಡ್ತಾರ ಸಾಯವಿದ್ದಾರು ಹೇಳ್ಕೊಡ್ತಾರ ಯಾರು ಹೇಳ್ಕೊಡಲ್ಲ ಯಾಗ ಸಾಯಬೇಕು ಯಾಗ ಇರಬೇಕು ನಮ್ಮಲ್ಲಿ ನೂರು ವರ್ಷ ಆದರೂ ಇನ್ನೂರು ವರ್ಷ ಕತೆಗಳು ಹೇಳ್ತಾರೆ ಹತಿರಥ ದಶರಥ ಮಹಾರು ವರ್ಷ ಆರುನೂರು ವರ್ಷ ಇದ್ರು ಅವರು ಉತ್ತರ ಸಾವಿರ ವರ್ಷ ಇದ್ರು ಉತ್ತರ ಅಚ್ಚರಲ್ಲ ಆದರೆ ನಮಗೆ ಇವತ್ತು ನಲವತ್ತೈವತ್ತು ವರ್ಷಕ್ಕೆ ಆಗ್ತಾ ಇಲ್ಲ ಯಾವುದಕ್ಕಾಗ್ತಾ ಇಲ್ಲ ಅಂದರೆ ಈ ಪ್ರಕೃತಿಯ ಗುಟ್ಟನ್ನು ನಾವು ಭೇದಿಸ್ತಾ ಇಲ್ಲ ಪ್ರಕೃತಿಯಿಂದ ಬರುವಂಥ ಗಿಡಗಳು ಸಾಕು ಪಡ್ಕೊಳ್ತಾ ಇಲ್ಲ ಹಾಗಾಗಿ ಆಯುಷನ್ನು ಕ್ಷೀಣಿಸ್ತಾ ಇದೆ ಕ್ಯಾನ್ಸರ್ ರೋಗಗಳು ಬಂದು ಹೃದಯ ಬೇವಿಗಳು ಬಂದು ಈ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಅಲ್ಲಿ ಏನು ಕೊಡ್ತಾರೆ ಹೂವು ಪ್ರಸಾದ ಕೊಡ್ತಾರೆ ಅದನ್ನೇನು ಮಾಡ್ತೀರ ಕಂಡಸು ಕಿವಿಗೆ ಹೆಣ್ಣುಮಕ್ಕಳು ಹೆಣ್ಣುಮಕ್ಳು ತುರುಬಿಟ್ಕೊಳ್ತಾಳೆ ನಾವೇನಂತೀವಿ ಚಿವಿಗೆ ಹೂವು ಬಿಟ್ಟ ನಿಮ್ಮನ್ನು ಅಂತೀವಿ ಶಿವಿಗೆ ಹೂ ಮುಡ್ಕೊಂಬ ತಮಾಷೆ ಮಾಡ್ತೀವಿ ಚಿವಿಗೆ ಯಾರಾದ್ರು ಹೂವು ಬಿಟ್ಕೊಂಡು ಹೋದರೆ ಅವನು ದಂಡ ಅವ್ನಿಗೆ ಏನು ಗೊತ್ತಿಲ್ಲ ನೋಡಿ ಮುಡ್ಕೊಂಬಂದ ಕಿವಿ ಹೂವು ಅವನು ದಂಡಲ್ಲ ಹೇಳೋರು ದಡ್ಡರು ಆ ಗಿಡ ಹೂವಿನಲ್ಲಿ ಗಿಡ ಹೂವಿನ ಸಂಬಂಧದಲ್ಲಿ ಹೂವನ್ನು ಕಿತ್ತರೆ ಒಂದು ರೀತಿಯಾದ ದ್ರವ ಬರ್ತದೆ ರಸ ಬರ್ತದೆ ಆ ರಸವನ್ನು ನೀವು ಕಿವಿಯಲ್ಲಿ ಇಟ್ಕೊಂಡ್ರೆ ಆ ರಸ ಏನಾಗ್ತದೆ ಔಷಧಿ ಆಗ್ತದೆ ಕಿವಿಯ ಶಬ್ದಗಳನ್ನು ಇಂಪ್ರೂವ್ ಮಾಡ್ತಾರೆ ಅದು ನರಗಳಿಗೆ ಕೊಡ್ತದೆ ಕಣ್ಣುಗಳಿಗೆ ಕೊಡ್ತದೆ ಕಿವಿಗೆ ಕೂಡ ದಡ ಲಕ್ಷಣ ಅಲ್ಲ ನಮ್ಮ ಸನಾತನ ಪದ್ಧತಿ ಬಂದದೆ ನಾವು ದರ್ತೈ ದೇವರು ಧರ್ಮ ಅಂತ ನಂಬಿಸಿಬಿಡ್ತೀವಿ ನಿಮಗೆ ಅದಕ್ಕಿಂತ ಬದಲಾಗಿ ಹೂವನ್ನು ಕಿತ್ತು ಕಿವಿಲಿಟ್ಕೊತರಲ್ಲ ಇಟ್ಕೊಳ್ಳೋದ್ರಿಂದ ಅಲ್ಲಿ ಉತ್ಪತ್ತಿ ಆಗತಕ್ಕಂಥ ದ್ರವ ರಸ ಮನುಷ್ಯನಿಗೆ ಬಹು ಉಪಯೋಗಕಾರಿ ಕಿವಿ ಶ್ರವಣ ದೋಷ ಬರೋದಿಲ್ಲ ಮತ್ತು ನರಗಳಿಗೆ ಬಿದಿಳಿ ಮೆದಲಿಗೆ ಹೋಗ್ತದ್ದು ಮೆದುಳಿಗೆ ಹೋದರೆ ಮೆದುಳಿನ ಮೆಮರಿ ಕಮ್ಮಿ ಆಗೋದಿಲ್ಲ ಕಣ್ಣುಗಳಿಗೆ ಬರ್ತ ನರಗಳು ಕಣ್ಣಿನ ದೋಷ ಬರೋದಿಲ್ಲ ನಮ್ಮ ಹಿರಿಯರು ದಂಡ್ರಲ್ಲ ಅವರು ಬುದ್ಧಿವಂತರು ಪ್ರಕೃತಿಯಲ್ಲಿ ದೊರೆಯುವಂಥ ಪಕ್ಷಿಗಳನ್ನು ಹೂಗಳನ್ನು ಕಣ್ಣುಗಳನ್ನು ತಿಂದು ನೀವು ಬಾಳ್ರಪ್ಪ ಅಂದರು ಏನಂತೀವಿ ಟೀಕೆ ಮಾಡ್ತಾಯಿದ್ದೀವಿ ಹೆಣ್ಣು ಮಗಳು ಹೂವನ್ನು ತುರುಗಿ ಮುಡಿತಾಳೆ ಹೂವನ್ನು ತುರಿದು ಮುಡಿತಾಳೆ ಅಲ್ಲಿ ಬರುವಂಥ ಹೂವಿನ ವಾಸನೆ ಆ ರಸ ಏನಾಗ್ತದೆ ಪಶ್ಚಿಮ ಚಕ್ರ ಅಂತಾಗ್ತದೆ ನಾವಿಗಳಲ್ಲಿ ಬರ್ತದೆ ಚಕ್ರಗಳಲ್ಲಿ ಪಶ್ಚಿಮ ಚಕ್ರ ಇಲ್ಲಿರ್ತದೆ ಆ ಚಕ್ರದ ಮೇಲೆ ಆ ರಸ ಪ್ರಭಾವ ಬೀರ್ತದೆ ಆ ವಾಸನೆ ಪ್ರಭಾವ ಬೀರ್ತದೆ ಶಾಂತಿ ಬರುತ್ತೆ ಹಾಗೆಯೇ ಜೀವನದಲ್ಲಿ ನರನಾಡಗಳು ಶುಭ್ರವಾಗ್ತವೆ ಎಲ್ಲರೂ ಒಬ್ಬಗಳು ದೂರವಾಗ್ತವೆ ಇಲ್ಲಿಂದಲೇ ಮೆದುಳಿಗೆ ಬರೋದು ಮೆದುಳಿಂದಲೇ ಕೆಲವು ರಕ್ತ ಹೋಗೋದು ಆ ರಕ್ತ ಚಲನೆ ಇಲ್ಲಿ ಹೂವನ್ನು ಮುಡಿದಾಗ ಪ್ರಭಾವವನ್ನು ಕೊಡ್ತವೆ ಅದಕ್ಕೆ ಹೆಣ್ಣು ಮಕ್ಕಳು ಹೂವನ್ನು ಮುಡಿಬೇಕು ಇವತ್ತು ಹೂವು ಮುಡಿಯೋರೇ ಇಲ್ಲ ಹೂ ಮುಡಿಯೋದು ಅಂತ ಕಾಲ ಬಂದಿದೆ ಹಾಗಾಗಿ ನಮ್ಮ ಹಿರಿಯರ ಕಲ್ಪನೆ ಚಿಂತನೆ ಮನುಕುಲಕ್ಕೆ ಉಾರವಾಗ್ತಕ್ಕಂಥದ್ದ ಹೊರತು ಕೆಟ್ಟದಾಗ್ತಕ್ಕಂಥಲ್ಲ ಅವೆಲ್ಲ ದೂರ ಆಗ್ತಾ ಇದೆ ನಮಗೆಲ್ಲ ಒಳ್ಳೆ ಹಾಸ್ಪಿಟ್ಲ್ ಬೇಕು ಫೈವ್ ಸ್ಟಾರ್ ಹಾಸ್ಪಿಟ್ಲ್ ಬೇಕು ದುಡಿತೀರಾ ದುಡಿತೀರ ದುಡಿತೀರಾ ಭಾಳ ದುಡಿತೀರ ಗಳಿಸ್ತೀರಾ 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 ಕೊನೆ ಎಲ್ಲಿ ಕೊಡ್ತೀರಾ ಡಾಕ್ಟ್ರಿಗೆ ಕೊಡ್ತೀರಾ ದುಡ್ದುದ್ದೇ ಆತ್ಗೆ ರಾತ್ರಿ ದುಡಿದ್ರಿ ಭಾಳಷ್ಟು ದುಡಿದ್ರಿ ಸಂಪಾದನೆ ಮಾಡಿರಿ ಆಮೇಲೆ ಕೊನೆ ಡಾಕ್ಟ್ರಿ ಕಟ್ತೀರ ಅದಕ್ಕೆ ದುಡಿಮೆಯಿಂದ ಯಾಕೆ ದುಡಿಬೇಕು ಯಾಕೆ ಬದುಕಬೇಕು ಈ ಪ್ರಕೃತಿ ಕೊಡ್ತಕ್ಕಂಥ ಗಿಡ ಮೂಲಿಕೆಗಳು ಉಪಯೋಗ ಮಾಡಿ ನೀರ್ಗಾಯಶವಾಗಿರಬೇಕು ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಶ್ವತ್ ಮರ ಅಂತಾರೆ ಅರಳಿ ಮರ ಅರಳಿ ಮರ ಸೊತ್ತು ಅಂತಾರೆ ದೇವ್ರಂತೆ ನಾವು ಯಾಕೆ ನೀವು ನಂಬಲಿ ಇಂಥ ಇದ್ದಪ್ಪ ಅದರ ಸುತ್ತೀ ಮಕ್ಕಳೆಲ್ಲದರಿ ಮಕ್ಕಳಾಗ್ತವೆ ತಲೆ ಕೆಟ್ಟರಿ ಒಳ್ಳೇದಾಗ್ತದೆ ಅಲ್ಲೇ ಕುತ್ಕೊಂಡ್ರೆ ನಾಗನ ಕಟ್ಟೆ ಇದೆ ಅದು ಒಂದು ಚಿಂತನೆ ಆದರೆ ಅಶ್ವತ್ಥರ ಯಾಕೆ ಅದು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಸಹಿತ ಆಮ್ಲಜನಕವನ್ನು ಕೊಡ್ತದೆ ಪಂಚತಾರ ವೃಕ್ಷಗಳು ಅಂತ ಈ ಪಂಚತಾರ ವೃಕ್ಷಗಳು ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಆಮ್ಲಜನಕವನ್ನು ಕೊಡ್ತವೆ ಯಾವುವು ಅಶ್ವಥ ಆಲ ಬೇವು ಬಿಲ್ಲು ಪತ್ರೆ ಅಶೋಕಟ್ರಿ ಅಂತಿರ್ತಾರೆ ನಾವೆಲ್ಲರೂ ರಸ್ತೆಯಲ್ಲಿ ಹಾಕಿದ್ದಾರೆ ಉದ್ದು ಜೀವಿ ರಾಜರು ಹಾಕ್ತಾ ಇದ್ರು ಈಗೆಲ್ಲ ಕಡಿಸ್ತಾ ಇದ್ವಿ ನಾವು ಸಾಲ ಮರಗಳು ಅಂತ ನಾವು ಚರಿತ್ರೆ ಹೋದರೆ ಅಶೋಕ ಚಕ್ರವರ್ತಿ ಸಾಲ ಬರೋದು ನಡೆಸಿದ ಯಾತಕ್ಕೆ ನಡೆಸಿದ ಅವ ಬಸ್ಸಿರಲ್ಲ ಕಾರ ಗಾಡಿ ಇರಲಿಲ್ಲ ನಡ್ಕೊಂಡು ಹೋಗ್ತಾಯಿರು ನೆಳ್ಳಾಗಲಿ ಅಂತ ನೆಳ್ಳಾಗದು ಒಂದು ಅಲ್ಲಿ ಬರುವಂಥ ಗಾಳಿ ಆಲ ಇಪ್ಪತ್ನಾಲ್ಕು ಗಂಟೆಯಲ್ಲೂ ಆಕ್ಸಿಜನ್ ಕೊಡ್ತಾನೆ ಅದು ಗುಟ್ಟ ಅದು ಈ ಐಶ್ವತ್ನಾ ಇಪ್ಪತ್ನಾಲ್ಕು ಗಂಟೆ ಕೊಡ್ತಕ್ಕಂಥದ್ದು ಬಿಲ್ವ ಪತ್ರೆ ಅದು ಹಾಗೇನೆ ಈ ಬಿಲ್ ಪತ್ರೆ ಕೂಡ ಒಬ್ಬ ಮನುಷ್ಯನಿಗೆ ಮುನ್ನೂರು ಅರವತ್ತೈದು ಅವರು ಗರ್ವಿಗೆ ನೋವಾದಾಗ ಅವರು ವ್ಯಕ್ತಪಡಿಸೋದೇ ಸಹಜ ಅದು ತಪ್ಪೇನಲ್ಲ ಅದ್ರ ಬಗ್ಗೆ ನಾವು ಯಾವುದೇ ಪರವಾಗಿಡೋದ ಹೇಳುವಂಥದ್ದೇನು ವಿಚಾರನ ಒಂದು ಸಲ ಒಂದು ಎಲ್ಲ ದೇಶಕ್ಕೂ ಎಲ್ಲ ಮನೆತನಕ್ಕೂ ಎಲ್ಲ ಜನಕ್ಕೂ ತನ್ನದೇ ಧರ್ಮ ನೀತಿ ಪರಂಪರೆ ದುಡಿಯುತ್ತಾರೆ ಅದನ್ನು ನೋವಾದಾಗ ಎಲ್ಲರಿಗೂ ನೋವಾಗ್ತದೆ ಹಾಗೆ ರಾಷ್ಟ್ರಕ್ಕೂ ಒಂದು ಧರ್ಮ ನೀತಿ ಮತ್ತು ಇನ್ನು ಎಲ್ಲ ಜನಾಂಗಕ್ಕೂ ಇದೆ ಅದನ್ನು ನಾವು ತಿರಸ್ಕರಿಸ್ತಬಾರ್ದು ಹೆಚ್ಚಿನ ಪ್ರೋತ್ಸಾಹನ ಕೊಡಬಾರ್ದು ಅದು ಹೆಂಗದೇ ನಡ್ಕೊಂಡು ಹೋಗ್ತಾ ಇರ್ತಾರೆ ಧರ್ಮದಲ್ಲಿ ರಾಜಕೀಯ ಇರಬಾರ್ದು

ಜನರ ನಡುವೆಲ್ಲ ದ್ವೇಷ ಬಿತ್ತಿ ಓಟು ಬೆಳ್ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ ದೋಣಿ ಇರ್ಬೇಕು ದೋಣಿಲಿ ಇರ್ಬೇಕು ದೋಣಿ ದೋಣಿ ಉಳಿದ್ರೆ ಏನಾಗ್ತದೆ ನೀರಿ ಮೇಲೆ ದೋಣಿದ್ರೆ ಹೋಗ್ತದೆ ಹಾಗೆ ಒಂದಿನ ಲೈವ್ ಆಗ್ತದೆ ದೋಣಿ ಮೇಲೆ ನೀರು ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿ ಮನುಷ್ಯರೆಲ್ಲ ಜನರ ವಿದ್ಯೆ ಬಂದಂಗೆ ಈ ಜಾತಿ ವ್ಯವಸ್ಥೆ ಎಲ್ಲ ಕಡಿಮೆ ಆಗಬೇಕಾಗಿದೆ ಅದರ ಬದಲಾಗಿ ಈ ರಾಜಕೀಯದವರೇ ಜಾತಿ ಪೂರ್ಣವಾದ ಜ್ಞಾನ ಯಾವ ಮನುಷ್ಯನಿಗಿರಲ್ಲ ಅವಾಗ ಇವೆಲ್ಲ ಬರೋ ಸಹಜ ಸಂಪೂರ್ಣವಾದ ಜ್ಞಾನ ಗಳಿಸಿದರೆ ಯಾವುದಕ್ಕೂ ಅವಕಾಶ ಇಲ್ಲ ಅರಿವು ಹೇಳ್ತೀವಲ್ಲ ನಾವು ತಿಳಿದ್ರೆ ಇಷ್ಟು ಉದ್ದಾಗ ಇವೆಲ್ಲ ಬರ್ತವೆ ಪೂರ್ಣವಾದ ಜ್ಞಾನ ಸಂಪಾದನೆ ಮಾಡಬೇಕು ಗರಿವಿನ ಕೊರತೆ ಕೆಲವು ರಾಜಕಾರಣಿಗಳು ಈ ಹಿಂದೂ ಧರ್ಮ ಇರ್ಬೋದು ಸನಾತನ ಈಗ ಸನಾತನ ಧರ್ಮದ ಒಂದು ರೋಗ ಇದ್ದಂಗ ಕುಷ್ಟ ರೋಗ ಇದ್ದಂಗ ಅದನ್ನ ನಿವಾರಣೆ ಮಾಡಬೇಕು ಈ ತರದ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ಗಳು ಕೊಡ್ತಾರೆ ಹಿಂದೂ ಧರ್ಮನ ಇಲ್ಲ ಅದಕ್ಕೆ ಅಪ್ಪ ಅಮ್ಮ ಯಾರು ಅದು ಹೆಂಗ್ ಹುಟ್ಟತ್ತೆ ಅಂತ ಹೇಳಿ ಅವರು ಕೇಳಬೇಕು ಸ್ವಾಮಿ ಜಿಗಾಸ್ ಜಿಗ್ದಾಸ ಇರ್ತಕ್ಕಂಥದ್ದು ನಾನು ಹೇಳಿದಲ್ಲ ರೂಢಿ ಪದ್ಧತಿ ಸಂಪ್ರದಾಯ ಅಂತ ಇರ್ತದೆ